ಯಾಕೆಂದರೆ ನೀವು ಆಗಲೇ ಹೇಳ್ಕೊಂಡಿದ್ದೀರಿ, ನಾವು ಗ್ರಾಮೀಣ ಭಾಗದಿಂದ ಬಂದಿರತಕ್ಕಂಥ ವಿದ್ಯಾರ್ಥಿಗೆ ಈ ಒಂದು ಶಿಷ್ಯವೇತನವನ್ನು ನಮಗೆ ಕೊಡಲಿಲ್ಲ ಅಂತೇಳಿದ್ರೆ ನಮಗೆ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನು ಕೂಡ ನೀವು ವ್ಯಕ್ತಪಡಿಸಿದ್ದೀರ. ಇದೇ ಥರ ಮುಂದುವರಿಯೋದಾದರೆ ನಾವು ಉಗ್ರವಾದಂಥ ಪ್ರತಿಭಟನೆ, ಅದು ಯಾವುದೇ ಕೇಂದ್ರ ಸರ್ಕಾರ ಇರಲಿ ರಾಜ್ಯ ಸರ್ಕಾರ ಇರಲಿ, ಅವರ ವಿರುದ್ಧ ನಾವು ನಿಂತ್ಕೋಬೇಕಾಗುತ್ತೆ. ನಮ್ಮನ್ನು ಧರಣಿ ಕೂತ್ಕೊಳ್ಳೋದು, ಅಹೋರಾತ್ರಿ ಧರಣಿ ಕೂತ್ಕೊಳ್ತಕ್ಕಂಥದ್ದು ಅಂದರೆ ನಿಮ್ಮ ಮನಸ್ಸಿಗೆ ನೋವಾಗಿದೆ. ನಾವು ಇಷ್ಟೆಲ್ಲ ಮನವಿ ಮಾಡಿದ್ರು ಕೂಡ ಅದಕ್ಕೆ ಪರಿಹಾರ ಸಿಕ್ಕಿಲ್ಲ ಅನ್ನೋದಕ್ಕೆ ನೀವು ಅಹೋರಾತ್ರಿ ಧರಣಿ ಕೂತಿದ್ದೀರಿ. ಅದಕ್ಕೆ ನಂದು ಆಕ್ಷೇಪಣೆ ಇಲ್ಲ. ಆದರೆ ನಿಮ್ಮನ್ನು ಈ ರೀತಿ ಕೂರಿಸ್ಕೊಳ್ಳೋದು ಕೂಡ ಸರಿಯಲ್ಲ ಅಂತಕ್ಕಂಥದ್ದು ಕೂಡ ನಾನು ಅದನ್ನು ವಿಶ್ವವಿದ್ಯಾಲಯಕ್ಕೆ ಗಮನಕ್ಕೆ ತರತಕ್ಕಂಥ ಜವಾಬ್ದಾರಿ ನಂದು. ನನಗೆ ನೀವು ಸಕ್ಸಸ್ಫುಲ್ ಆಗ್ತೀರಾ. ನಾವು ಇನ್ಮೇಲೆ ನಿಮ್ಮನ್ನು ನಾನು ಬೀದಿಲಿ ಕೂರ್ಸೋಕ್ಕೆ ನನಗಿಷ್ಟ ಇಲ್ಲ. ನಾವುಗಳೆಲ್ಲ ಇದ್ದು ನೀವು ಬೀದಿಲಿ ಕೂತ್ಕೊಂಡಿದ್ದೀವಿ ಅಂತ ಹೇಳಿದ್ರೆ ನಾವ್ಯಾಕೆ ಇಲ್ಲಿರಬೇಕು? ಮತ್ತೆ ಒಬ್ಬ ವಿ ಸಿ ಕೂತಿರ್ತಾನೆ, ಯಾರೋ ಬಂದು ಬೇಡಿಕೆ ಇಡ್ತಾರೆ, ಯಾರೋ ಒತ್ತಡಕ್ಕೆ ಮಾಡಿಬಿಟ್ಟು ಇವತ್ತು ನಿಮ್ಮನ್ನ ಈ ಥರ ಕೂರಿಸೋದು ಯಾವ ಥರ ಇದೆ? ಯಾವ ಸಾಮಾಜಿಕ ನ್ಯಾಯ ಇದು? ಕಳೆದ ಎರಡು ವರ್ಷಗಳಿಂದ ಕೂಡ ನಿರಂತರವಾಗಿ ನಿಮ್ಮ ಸಮಸ್ಯೆಯನ್ನು ಮುಂದಿಟ್ಕೊಂಡು ಮೂವತ್ತೊಂಬತ್ತು ಒಂಬತ್ತು ಸಂಶೋಧನಾ ವಿದ್ಯಾರ್ಥಿಗಳ ವೇತನಕ್ಕಾಗಿ ನಿಮ್ಮ ಹೋರಾಟ ಅಂತಕ್ಕಂಥದ್ದು ಈಗಾಗಲೇ ನನಗೆ ಮನವರಿಕೆ ಮಾಡಿದ್ದೀರಿ. ನಾನು ಕೂಡ ಮೂರು ಬಾರಿ ನಿಮ್ಮ ಜೊತೆಯಲ್ಲಿ ಧರಣಿಗೆ ಭಾಗವಹಿಸಿದ್ದೀನಿ. ಸಂಬಂಧಪಟ್ಟಂಥ ಅಧಿಕಾರಿಗಳಾದಂಥ ರಿಜಿಸ್ಟರ್ ಜೊತೆ ಭೇಟಿ ಮಾಡಿದ್ದೀವಿ. ಅವರೆಲ್ಲರೂ ಕೂಡ ನಮಗೆ ಒಂದು ಆಶ್ವಾಸನೆಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು, ಅದು ಎದುರುಗಡೆ ಕೂತು ಮಾತನಾಡಿರ್ತಕ್ಕಂಥದ್ದು. ಮತ್ತು ಮೊನ್ನೆ ನೀವೇನು ಧರಣಿ ನೀವು ವಿಶ್ವವಿದ್ಯಾಲಯದ ಮುಂದ್ಗಡೆ ಕೂತಿದ್ರಿ, ಅವತ್ತು ಕೂಡ ನನಗೆ ನೀವು ದೂರವಾಣಿ ಮೂಲಕ ಕರೆ ಕೊಟ್ಟರೆ, ನಾನು ಊರಲ್ಲಿ ಇಲ್ಲದ ಕಾರಣ ನಾನು ಬರಲಿಲ್ಲ. ಆದರೂ ಕೂಡ ನಿಮ್ಮ ಪರವಾಗಿ ನಾನು ಸಿಂಡಿಕೇಟ್ ಮೀಟಿಂಗ್ ಆದ ಸಾಯಂಕಾಲಕ್ಕೆ ನಾನು ಮೇಡಮ್ನವ್ರಿಗೆ ಫೋನ್ ಮಾಡಿದೆ, ರಿಜಿಸ್ಟರ್ಗೆ. ನನಗೆ ಒಂದು ಸಂದೇಶವನ್ನು ಕೊಟ್ಟರು ಅವರು. ನಾವು ಮೂವತ್ತೊಂಬತ್ತು ವಿದ್ಯಾರ್ಥಿಗಳಿಗೆ ಯಾವುದೇ ಥರದ ಅನ್ಯಾಯ ಮಾಡಲಿಕ್ಕೆ ನಮಗೆ ಇಷ್ಟ ಇಲ್ಲ ಸರ್, ಅವರು ಖಂಡಿತವಾಗ್ಲೂ ಕೂಡ ಹಂತ ಹಂತವಾಗಿ ನಾವು ಅವ್ರಿಗೆ ಮಾಡಿಕೊಡ್ತೀವಿ. ಏನು ಇಪ್ಪತ್ತು ಜನ ವಿದ್ಯಾರ್ಥಿಗಳಿದ್ದಾರೆ ಅವ್ರಿಗೆ ಮೊದಲನೇ ಹಂತದಲ್ಲಿ ನಾವು ಮಾಡಿಕೊಡ್ತೀವಿ, ಇನ್ನುಳಿದಂಥ ಹತ್ತೊಂಬತ್ತು ವಿದ್ಯಾರ್ಥಿಗಳಿಗೆ ನಾವು ಅದನ್ನು ಕೂಡ ಮಾಡಿಕೊಡ್ತೀವಿ ಅಂತಕ್ಕಂಥ ಮಾತನ್ನು ಸಿಂಡಿಕೇಟ್ ಮೀಟಿಂಗ್ ಆದ ರಾತ್ರಿ ಹೊತ್ತಿಗೆ ನಾನು ಮಾತಾಡೋಂಥ ಸಂದರ್ಭದಲ್ಲಿ ನನಗೆ ಮಾತಾಡಿ ನಿಮ್ಮ ವಿದ್ಯಾರ್ಥಿಗಳು ಸ್ವಲ್ಪ ಕನ್ವಿನ್ಸ್ ಮಾಡಿ ಅನ್ನೋದ್ರು ಕೂಡ ನನಗೆ ಹೇಳಿದ್ರು. ನನಗೆ ನಿಮ್ಮ ಭೇಟಿ ನನಗೆ ಆಗಲಿಕ್ಕೆ ಸಾಧ್ಯವಾಗಿಲ್ಲ. ಮತ್ತೆ ನೀವು ಧರಣಿ ಕೂತಿರ್ತಕ್ಕಂಥದ್ದು ಮತ್ತೆ ನನಗೆ ಫೋನ್ ಮಾಡಿದ್ರಿ. ನಾನು ಬೇರೆ ಯಾವುದೋ ಒಂದು ಕಾರ್ಯಕ್ರಮ ತೊಡಗಿದ್ರು ಕೂಡ ಇದೊಂದು ನನಗೂ ಭಾಳ ಭಾಳ ಮುಖ್ಯವಾದಂಥದ್ದು. ಇದು ನಿಮ್ಮ ಭವಿಷ್ಯ. ಯಾಕೆಂದರೆ ನೀವು ಆಗಲೇ ಹೇಳ್ಕೊಂಡಿದ್ದೀರಿ, ನಾವು ಗ್ರಾಮೀಣ ಭಾಗದಿಂದ ಬಂದಿರತಕ್ಕಂಥ ವಿದ್ಯಾರ್ಥಿಗೆ ಈ ಒಂದು ಶಿಷ್ಯವೇತನವನ್ನು ನಮಗೆ ಕೊಡಲಿಲ್ಲ ಅಂತೇಳಿದರೆ ನಮಗೆ ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನು ಕೂಡ ನೀವು ವ್ಯಕ್ತಪಡಿಸಿದ್ದೀರ.
ಇನ್ನು ಹತ್ತೊಂಬತ್ತು ವಿದ್ಯಾರ್ಥಿಗಳನ್ನ ನನಗೆ ಹೇಳಿದ ಪ್ರಕಾರ ಅವರು ಹಿಂದೆ ಇದ್ದಂಥ ವಿ ಸಿ ಇರ್ಬೋದು, ರಿಜಿಸ್ಟರ್ ಇರ್ಬೋದು, ಅವರು ಸಂಖ್ಯೆಗಿಂತ ಜಾಸ್ತಿ ಮಾಡ್ಕೊಂಡಿದ್ದಾರೆ. ಅದಕ್ಕೆ ನನಗೆ ವಿರೋಧ ಇಲ್ಲ. ಆದರೆ ಇವತ್ತಿನ ಹಣಕಾಸಿನ ವ್ಯವಸ್ಥೆಯಲ್ಲಿ ಸ್ವಲ್ಪ ವ್ಯತ್ಯಾಸಗಳಿದೆ. ಇದನ್ನು ಸರಿದೂಗಿಸ್ಬಿಟ್ಟು ಅವ್ರಿಗೆ ಮಾಡ್ಕೊಡ್ತೀವಿ ಅನ್ನೋ ಮಾತನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಆದರೆ ನಿಮ್ಮ ಅರ್ಜಿ ಏನನ್ನು ಸೂಚಿಸ್ತದೆ ಅಂತ ಹೇಳಿದ್ರೆ, ಇಲ್ಲಿ ಯಾವುದೇ ಫೈನಾನ್ಸ್ ವ್ಯವಸ್ಥೆಗೆ ಏನು ತೊಂದರೆ ಇಲ್ಲ ಅಂತಕ್ಕಂಥದ್ದನ್ನು ನೀವು ಇಲ್ಲಿ ಸ್ಪಷ್ಟಪಡಿಸಿದ್ದೀರಿ ನಿಮ್ಮ ಮನವಿಯಲ್ಲಿ. ಇದನ್ನು ನಾನು ಕುರಿತು ಸಂಬಂಧಪಟ್ಟಂಥ ರಿಜಿಸ್ಟರ್ ಜೊತೆ ನಾನು ದೂರವಾಣಿ ಮೂಲಕ ಮಾತಾಡ್ತೀನೋ ಅಥವಾ ಮುಕ್ತವಾಗಿ ನಾನು ಭೇಟಿ ಮಾಡಿ ಮಾತಾಡ್ತೀನೋ, ನಾವು ಯಾವತ್ತೂ ಕೂಡ ನಿಮ್ಮ ಪರವಾಗಿ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳ ಪರವಾಗಿಯೇ. ಇದನ್ನು ನನಗೆ ಸಂಶೋಧನಾ ವಿದ್ಯಾರ್ಥಿಗಳು ಬೀದಿಲಿ ನಿಂತ್ಕೊಂಡು ಅವರ ಬೇಡಿಕೆನ ಕೇಳ್ತಕ್ಕಂಥದ್ದು ಅದು ಒಂದು ಬಾರಿ ಅಥವಾ ಎರಡು ಬಾರಿ, ಪದೇ ಪದೇ ಈ ರೀತಿ ಬೀದಿಲಿ ಕೂತ್ಕೊಂಡು ಹೋರಾಟ ಮಾಡ್ತಕ್ಕಂಥದ್ದು ನಿಮ್ಮ ಒಂದು ಘನತೆಗೆ ಅದು ನನ್ನ ವೈಯಕ್ತಿಕವಾದಂಥ ಸಲಹೆ ಏನಪ್ಪ ಅಂತ ಹೇಳಿದ್ರೆ ಅದು ಸಲ್ಲದು. ನಿಮ್ಮ ವಿದ್ವತ್ತು ಮತ್ತು ನಿಮ್ಮ ವಿದ್ಯೆ ಇದೆಯಲ್ಲ, ಭಾಳ ದೊಡ್ಡ ಮಟ್ಟದ ವಿದ್ಯೆ ಇದು. ಅಂಥ ನನ್ನ ಸಹೋದರರು ಮತ್ತೆ ಧರಣಿ ಕೂತ್ಕೊಳ್ಳೋದು, ಅಹೋರಾತ್ರಿ ಧರಣಿ ಕೂತ್ಕೊಳ್ತಕ್ಕಂಥದ್ದು ಅಂದರೆ ನಿಮ್ಮ ಮನಸ್ಸಿಗೆ ನೋವಾಗಿದೆ. ನಾವು ಇಷ್ಟೆಲ್ಲ ಮನವಿ ಮಾಡಿದ್ರು ಕೂಡ ಅದಕ್ಕೆ ಪರಿಹಾರ ಸಿಕ್ಕಿಲ್ಲ ಅನ್ನೋದಕ್ಕೆ ನೀವು ಅಹೋರಾತ್ರಿ ಧರಣಿ ಕೂತಿದ್ದೀರಿ, ಅದಕ್ಕೆ ನಂದು ಆಕ್ಷೇಪಣೆ ಇಲ್ಲ. ಆದರೆ ನಿಮ್ಮನ್ನು ಈ ರೀತಿ ಕೂರಿಸ್ಕೊಳ್ಳೋದು ಕೂಡ ಸರಿಯಲ್ಲ ಅಂತಕ್ಕಂಥದ್ದು ಕೂಡ ನಾನು ಅದನ್ನು ವಿಶ್ವವಿದ್ಯಾಲಯಕ್ಕೆ ಗಮನಕ್ಕೆ ತರ್ತಕ್ಕಂಥ ಜವಾಬ್ದಾರಿ ನಂದು, ನನ್ನ ಕರ್ತವ್ಯ, ಆದ್ಯ ಕರ್ತವ್ಯ. ನಾನು ಈ ಮೈಸೂರು ನಗರ ಒಬ್ಬ ಪ್ರತಿನಿಧಿಯಾಗಿ ಮತ್ತು ಈ ಸಮಾಜದ ಒಬ್ಬ ಮುಖಂಡನಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಅಂತ ಏನು ನೀವು ಸಂಶೋಧಕ ವಿದ್ಯಾರ್ಥಿಗಳಿದ್ದೀರಾ, ಯಾವತ್ತೂ ಕೂಡ ನಿಮಗೆ ಅನ್ಯಾಯದಾಗ ರೀತಿಯಲ್ಲಿ ನಾನು ನೋಡ್ಕೊಳ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಏನು ಸರ್, ಯಾವುದೇ ಕಾರಣಕ್ಕೂ ನಿಮಗೆ ನಾನು ಅನ್ಯಾಯ ಆಗಲಿಕ್ಕೆ ಬಿಡೋದಿಲ್ಲ. ನನ್ನ ಹೋರಾಟ ನಾನು ಬೀದಿಲಿ ನಿಂತ್ಕೊಂಡ್ರೆ ಅದ್ರ ಪ್ರತಿರೋಧನೆ ಬೇರೆ. ಅವರು ಕೇವಲ ಮೂವತ್ತೊಂಬತ್ತು ಜನ ವಿದ್ಯಾರ್ಥಿ ಇವತ್ತು ನೀವು ಬಂದು ಮೂರು ವರ್ಷ ಕೊಟ್ಟೋಗ್ತೀರ. ಇದು ನಿರಂತರವಾಗಿ ಈ ಕಾರ್ಯಕ್ರಮಗಳು ಆಗ್ತಾ ಇರ್ತದೆ. ಪ್ರತಿ ವರ್ಷವೂ ಕೂಡ ಅಡ್ಮಿಷನ್ ಮಾಡ್ಕೋಬೇಕು. ನೀವು ಒಂದು ಮಾತನ್ನು ನನಗೆ ಹೇಳಿದ್ರಿ, ಲಾಸ್ಟ್ ಟೈಮ್ ಕಾಲ್ ಮಾಡಿದರೆ ಇಷ್ಟು ಸಮಸ್ಯೆ ಆಗ್ತೀನಿ ಅಂತ ಕೂಡ ಹೇಳಿದ್ರಿ. ನನಗೆ ಮನದಟ್ಟಾಗಿದೆ. ನಾನು ಯಾವುದನ್ನು ಬಿಡೋಕೆ ಹೋಗಿ, ಯಾಕೆ ನಿಮ್ಮಷ್ಟೇ ನನಗೆ ಎಕ್ಸ್ಪೀರಿಯನ್ಸ್ ತಲೆಗೆ ತುಂಬ್ಕೊಂಬಿಟ್ಟಿದ್ದೀನಿ. ನೀವು ಒಂದು ಸಾರಿ ಹೇಳಿದ್ರೆ ನಾನು ಯಾವಾಗಲೂ ಕೂಡ ತಲೆ ಇಟ್ಕೊಂಡ್ಬಿಡ್ತೀನಿ. ಅದನ್ನು ವಿಷಯವನ್ನು ನಾನು ಮನದಟ್ಟು ಮಾಡಿ ಅವ್ರಿಗೆ ಕೂಡಲೇ ನಮ್ಮ ಮಕ್ಕಳಿಗೆ ಇದ್ಯಾವ ದೊಡ್ಡ ಹೊರೆಯಲ್ಲ, ಪದೇ ಪದೇ ಬೀದಿಲಿ ಕೂತ್ಕೊಳ್ತಕ್ಕಂಥದ್ದು ನೋಡಿದವ್ರಿಗೆ ಒಂದು ರೀತಿ ಅಸಹ್ಯ ಆಗ್ತದೆ. ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗರು ಕಾಡಿ ಬೇಡಿ ವಿದ್ಯಾರ್ಥಿ ವೇತನ ಪಡಿತಕ್ಕಂಥದ್ದು ಒಂದು ರೀತಿ ನಮಗೊಂದು ರೀತಿ ಅಗೌರವ ತರ್ತಕ್ಕಂಥದ್ದು. ಪ್ರಸ್ತುತ ದನ್ ದಿನದಲ್ಲೂ ಕೂಡ ಒಂದು ರೀತಿ ಇದರಲ್ಲಿ ಸರ್ಕಾರನೂ ಕೂಡ ಗಮನ ಹರಿಸ್ಬೇಕು, ಅಥವಾ ಸರ್ಕಾರದ ಯಾರು ಕೂಡ ನಿಮ್ಮ ಬಗ್ಗೆ ಅಷ್ಟು ಕಾಳಜಿ ಇಲ್ಲ, ಗಮನಿಸೋದಿಲ್ಲ ಅಂತಕ್ಕಂಥದ್ದು ಕೂಡ ಗೊತ್ತಾಗ್ತದೆ.
ಅವರು ಇಂಥದ್ದೆಲ್ಲನೂ ಕೂಡ ಇದ್ರ ಪೂರಕವಾಗಿ ಎಷ್ಟು ಸ್ಟ್ರೆಂತ್ ಇದೆ ಇದನ್ನು ಬಡ್ಜೆಟಲ್ಲಿ ನಮ್ಮ ವಿಶ್ವವಿದ್ಯಾಲಯಕ್ಕೆ ಮಂಜೂರು ಮಾಡಿದ್ರೆ ಅದು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಇವರ ಜವಾಬ್ದಾರಿ, ಇವರ ಹೊಣೆಗಾರಿಕೆಯೂ ಕೂಡ ಇದೆ. ಇವತ್ತು ನಾಳೆ ಕೇಂದ್ರ ಬಡ್ಜೆಟ್ ಇದೆ, ಇನ್ನೊಂದು ನಾಲ್ಕೈದು ದಿನ ಬಿಟ್ಟು ರಾಜ್ಯ ಬಡ್ಜೆಟ್ ಇದೆ. ನೀವು ಸರ್ಕಾರಕ್ಕೆ ಮನದಟ್ಟು ಮಾಡ್ತಕ್ಕಂಥದ್ದಾಗಬೇಕು. ನಮ್ಮ ವಿದ್ಯಾರ್ಥಿಗಳನ್ನ ಈ ರೀತಿ ಬೀದಿಲಿ ಕೂರಿಸಿ ನಮ್ಮನ್ನು ಒಂದು ರೀತಿ ಅಪಮಾನ ಮಾಡ್ತಕ್ಕಂಥದ್ದು, ಇದು ಅವಮಾನ ಮಾಡ್ತಕ್ಕಂಥದ್ದು, ಸರ್ಕಾರಗಳು ನಿಮ್ಮನ್ನು ನಿರ್ಲಕ್ಷ್ಯ ಮಾಡ್ತಿರ್ತಕ್ಕಂಥದ್ದು, ಇದು ಸರಿಯಲ್ಲ ಅಂತಕ್ಕಂಥದ್ದನ್ನು ನಾನು ಸರ್ಕಾರಕ್ಕೂ ಕೂಡ ಹೆಚ್ಚಿಗೆ ಎಚ್ಚರಿಕೆ ಕೊಡ್ತೀನಿ. ನಾನು ಇದೇ ಥರ ಮುಂದುವರಿಯೋದಾದರೆ ನಾವು ಉಗ್ರವಾದಂಥ ಪ್ರತಿಭಟನೆ, ಅದು ಯಾವುದೇ ಕೇಂದ್ರ ಸರ್ಕಾರ ಇರಲಿ ರಾಜ್ಯ ಸರ್ಕಾರ ಇರಲಿ, ಅವರ ವಿರುದ್ಧ ನಾವು ನಿಂತ್ಕೋಬೇಕಾಗುತ್ತೆ. ನಮ್ಮನ್ನು ಎಷ್ಟು ಕಾಲಗಳ ಕಾಲ ನಾವು ಈ ರೀತಿ ಮಾಡ್ತಾ, ಯಾರೋ ವಿಶ್ವವಿದ್ಯಾಲಯದಲ್ಲಿ ಮಾಡ್ತಕ್ಕಂಥ ತಪ್ಪು ತಪ್ಪುಗಳನ್ನ ನನ್ನ ವಿದ್ಯಾರ್ಥಿ ಸಹೋದರ ಯಾಕೆ ಇದನ್ನು ಅನುಭವಿಸ್ಬೇಕು, ಯಾಕೆ ಯಾತನೆಯನ್ನು ನಾವು ನಮ್ಗೆ ನಾವೇ ಇದು ಕಂಡ್ಕೋಬೇಕು ಅನ್ನೋದನ್ನು ವಿಶ್ವವಿದ್ಯಾಲಯಕ್ಕೆ ಮನವಿ ಮಾಡ್ತೀನಿ ನಾನು. ನಿಮಗೆ ನೇರವಾಗಿ ನ್ಯಾಯ ಸಿಕ್ಕ ರೀತಿಲಿ ನಮ್ಮ ಹೋರಾಟ ಇದ್ದೇ ಇರ್ತದೆ. ನಿಮಗೆ ನ್ಯಾಯ ಕೊಡಿಸೋದ್ರಲ್ಲಿ ಯಾವತ್ತೂ ಕೂಡ ನಾವು ವಿಫಲತೆಯನ್ನು ಕಾಣಕ್ಕೆ ಹೋಗೋದಿಲ್ಲ. ನಾವು ಸಫಲತೆಯೇ ಕಾಣೋದು, ನಾವು ಸಫಲತೆಯೇ ಕಾಣೋದು. ನಾವು ಇಲ್ಲಿ ತನಕ ನಾವು ಏನೇನು ಹೋರಾಟ ಮಾಡಿದ್ದೀವಿ, ಇಲ್ಲಿ ಗೆಳೆಯರು ನಿಂತಿದ್ದಾರೆ ಸೋದರ ಅವ್ರು, ನಾವು ನಮ್ಮ ಕಾಲಘಟ್ಟದಲ್ಲಿ ಭಾಳ ಚೆನ್ನಾಗಿತ್ತು. ಇತ್ತೀಚಿನ ದಿನಗಳಲ್ಲಿ ಇವೆಲ್ಲವೂ ಕೂಡ ಒಂದು ರೀತಿ ಮರೆ ಮಾಸ್ತಾ ಇದೆ. ನಮ್ಮ ನೋವುಗಳನ್ನ ನಿಮ್ಗೆ ಹೇಳ್ಕೋಬಾರ್ದು ನಾವು ಪ್ರತಿ ಸಾರು ಕೂಡ. ಹಾಗಾಗಿ ಇದಕ್ಕೆ ಒಂದು ಕ್ವಶನ್ ಮಾರ್ಕ್ ಇಲ್ಲ, ಇದಕ್ಕೇನಿದ್ರು ಕೂಡ ಫುಲ್ ಸ್ಟಾಪೇ ಆಗಬೇಕಿದು. ಮುಂದಿನ ದಿನಗಳಲ್ಲಿ ನಿಮಗೆ ನ್ಯಾಯಯುತವಾದಂಥ ನಿಮ್ಮ ಬೇಡಿಕೆಗೆ ಪೂರಕವಾಗಿ ಒಂದು ಸರ್ಕಾರ ಇರಲಿ ಮತ್ತು ವಿಶ್ವವಿದ್ಯಾಲಯ ಇರಲಿ, ಇದನ್ನು ಆರ್ಥಿಕ ವ್ಯವಸ್ಥೆಯನ್ನು ಇವರು ಮುಂಚಿತವಾಗಿ ತಿಳಿಸ್ಬೇಕು, ಇವರು ಕೊಡಬೇಕು.
ಸರಿದೂಗಿಸ್ಕೊಂಡು ಕೊಡ್ಬೇಕು.
ನೀವು ಯಾವನೋ ಒಬ್ಬ ವಿ ಸಿ ಕೂತಿರ್ತಾನೆ, ಯಾರೋ ಬಂದು ಬೇಡಿಕೆ ಇಡ್ತಾರೆ, ಯಾರೋ ಒತ್ತಡಕ್ಕೆ ಮಾಡಿಬಿಟ್ಟು ಇವತ್ತು ನಿಮ್ಮನ್ನ ಈ ಥರ ಕೂರಿಸೋದು ಯಾವ ಥರ ಇದೆ? ಯಾವ ಸಾಮಾಜಿಕ ನ್ಯಾಯ ಇದು? ಏನು ಪ್ರೈಮರಿ ಮಕ್ಕಳ ನೀವು, ಹೈಸ್ಕೂಲ್ ಮಕ್ಕಳ ನೀವು? ಅರೆ ಸಂಶೋಧಕರು ಕಣೆ, ಪಿ ಎಚ್ ಡಿ ಓದ್ತಿರ್ತಕ್ಕಂಥದ್ದು ಭಾಳ ದೊಡ್ಡ ಜ್ಞಾನ ಕಣ್ರಿ ಇದು ಪಿ ಎಚ್ ಡಿ ಅಂತಕ್ಕಂಥದ್ದು. ಒಂದು ಸಂಶೋಧನೆ ಅರ್ಥನೇ ಗೊತ್ತಿಲ್ಲ ನಂಗೆ ಕಾಣಿಸ್ತದೆ ಸಂಶೋಧನೆ ವಿದ್ಯಾರ್ಥಿ ಅಂತ ಹೇಳಿದ್ರೆ. ಇಂಥ ಒಂದು I A S K ಎಸ್ಗಿಂತನೂ ಕೂಡ ಭಾಳ ಉನ್ನತವಾದಂಥ ಶ್ರೇಷ್ಠವಾದಂಥದ್ದು ಒಂದು ಡಾಕ್ಟ್ರೇಟ್.
ಕಾರಣ ಈಗ ನಾವು ಬೆಳಗ್ಗೆಯಿಂದ ಕೂತಿದ್ದೀವಿ, ರಿಜಿಸ್ಟ್ರು ಏನೋ ಬೇರೆ ಕಾರಣಕ್ಕೆ ಹೋಗಿದ್ದು ಇಲ್ಲಿ ನಿಲ್ಲಿಸ್ಬಿಟ್ಟು ಹೋದ್ರು. ಇಲ್ಲಿ ಬರಬೇಕು ಅಂತ ಒಬ್ರು ಅಧಿಕಾರಿ ವರ್ಗದವ್ರು ಬಂದಿಲ್ಲ. ನಮ್ಮ ದೌರ್ಬಲ್ಯ ಹೇಗಿದೆ ನೋಡಿ, ನಮ್ಮ ಅಸಹಾಯಕತೆ ಹೇಗಿದೆ ನೋಡಿ.
ನಾನು ಈ ದೌರ್ ಈ ದೌರ್ ದೌರ್ಬಲ್ಯದ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿದ್ರೆ ನಮ್ಮದೇ ತಪ್ಪಿದೆ. ಅದನ್ನು ದೌರ್ಬಲ್ಯ ಮಾಡ್ಕೊಂಡಿರೋರು ಯಾರು? ಹಿಂದೆಲ್ಲ ನಿಮಗೆ ಗೊತ್ತಿದೆ, ನೀವೆಲ್ಲ ಹಳೆ ವಿದ್ಯಾರ್ಥಿಗಳು. ಅದು ಯಾವುದೇ ವಿ ಸಿ ಇರಲಿ, ರಿಜಿಸ್ಟರ್ ಇರಲಿ, ನಮ್ಮ ಸಮಸ್ಯೆನ ಕೇಳಲಿಕ್ಕೋಸ್ಕರನೇ ವಿಶ್ವವಿದ್ಯಾಲಯ ಇರೋದು. ಆದರೆ ಎಲ್ಲ ಒಂದು ಕಡೆ ದೌರ್ಬಲ್ಯ ಅಂತಕ್ಕಂಥದ್ದು ನಮ್ಮ ಸಂಘಟನೆಗಳನ್ನ ನಾವು ಮಾಡ್ಕೊಂಡಿದ್ದೀವಿ. ನಾನು ಅದನ್ನು ಖಂಡಿಸ್ತೀನಿ, ಅದನ್ನು ವಿರೋಧಿಸ್ತೀನಿ. ಆದರೆ ನಿಮಗೆ ಅದರಲ್ಲಿ ಅನ್ಯಾಯ ಆಗಬಾರ್ದು. ನಾವು ಆ ಥರ ತಪ್ಪನ್ನು ಮಾಡಿ ಅಂತ ಹೇಳೋಕೆ ಹೋಗ್ತಾಯಿಲ್ಲ. ನೀವೆಲ್ಲರೂ ಕೂಡ ಸ್ವಲ್ಪ ಧೈರ್ಯವಂತರಾಗಬೇಕು. ನೀವು ದಯಮಾಡಿ ನಿಮ್ಮ ಹೋರಾಟಕ್ಕೆ ನನ್ನ ಬೆಂಬಲ ಇದೆ. ಕೆಲವೊಂದು ಏನೇನು ಸಮಸ್ಯೆ ಇದೆ, ನ್ಯೂನ್ಯತೆ ಇದೆ, ನಾಳೆ ನನಗೊಂದು ಬೇರೆ ಒಂದು ಧರಣಿ ಇದೆ. ಆದರೂ ಕೂಡ ದೂರವಾಣಿ ಮೂಲಕ ವಿ ಸಿಗೋ ರಿಜಿಸ್ಟರ್ಗೂ ನಾನು ಮಾತಾಡ್ತೀನಿ. ಅವ್ರೇನು ಅನಿಸಿಕೆ ಇದೆ, ಅವ್ರ ಬೇಡಿಕೆ ಇದೆ, ಅವ್ರ ಅನಿಸಿಕೆನೇ ನಾನು ತಿಳಿಸ್ತೀನಿ. ಮುಂದೆ ಏನು ಮಾಡಬೇಕು, ನ್ಯಾಯಯುತವಾದಂಥ ಹೋರಾಟ ಕೊಡ್ತೀನಿ, ಮಾಡಬೇಕಾಗ್ತದೆ. ಮತ್ತು ನೀವು ಸಂಶೋಧನೆ ವಿದ್ಯಾರ್ಥಿಗಳು ನಿಮ್ಮ ಸಂಘಟನೆ ಮೂಲಕ ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ನೀವು ಒಂದು ಲೆಟ್ರನ್ನು ಬರೀಬೇಕು. ನೀವು ನನ್ನ ಅಭಿಪ್ರಾಯ ಏನು ಡಾಕ್ಟ್ರೆ ನಾನು ಹೇಳ್ತಿರೋದು, ದಯವಿಟ್ಟು ಇಮಿಡಿಯೇಟಾಗಿ ಮಾಡಿ, ನೀವು ಸಕ್ಸಸ್ಫುಲ್ ಆಗ್ತೀರಾ. ನಾವು ಇನ್ಮೇಲೆ ನಿಮ್ಮನ್ನು ನಾನು ಬೀದಿಲಿ ಕೂರ್ಸೋಕ್ಕೆ ನನಗಿಷ್ಟ ಇಲ್ಲ. ನಾವುಗಳೆಲ್ಲ ಇದ್ದು ನೀವು ಬೀದಿಲಿ ಕೂತ್ಕೊಂಡಿದ್ದೀವಿ ಅಂತ ಹೇಳಿದ್ರೆ ನಾವು ಯಾಕೆ ಇಲ್ಲಿರಬೇಕು? ಮತ್ತೆ ನಾವು ಯಾವ ಲೀಡ್ರು ಅಂತ ಹೇಳ್ಕೋಬೇಕು.
ಇದು wrightnews.